ಕಮ್ಯುನಿಸ್ಟ್ ಪಕ್ಷದ ಇಪ್ಪತ್ತೈದನೆಯ ಕಲಬುರಗಿ ಜಿಲ್ಲಾ ಸಮ್ಮೇಳನವು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಜರುಗಿತು. ಭಾರತ್ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಇಪ್ಪತ್ತೈದನೆಯ ಕಲಬುರಗಿ ಜಿಲ್ಲಾ ಸಮ್ಮೇಳನವು ದಿನಾಂಕ ಎರಡನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಜರುಗಿತು. ಈ ಸಮ್ಮೇಳನದ ಅಂಗವಾಗಿ ಬಹಿರಂಗ ಸಭೆಯು ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತು ಗಂಟೆಯವರೆಗೆ ಜರುಗಿತು. ಈ ಸಮ್ಮೇಳನದಲ್ಲಿ ಧ್ವಜಾರೋಹಣ ಮಾಡಲು ಪ್ರಗತಿಪರ ಚಿಂತಕರಾದ ಡಾಕ್ಟರ್ ಪಿ ಸಂಪತ್ರಾವ್ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್ ವಹಿಸಿದ್ದರು. ಉದ್ಘಾಟಕರಾಗಿ ಸಿಪಿಐ ರಾಜ್ಯ ಸಹ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಬಿ ಅಮ್ಜದ್ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರಿಯ ವಕೀಲರಾದ ಪಿ ವಿಲಾಸ್ ಕುಮಾರ್ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ಮಂಡಳಿಯ ಸದಸ್ಯರಾದ ಮೌಲಾ ಮುಲ್ಲಾ, ಜಿಲ್ಲಾ ಸಹ ಕಾರ್ಯದರ್ಶಿಗಳಾದ ಪ್ರಭುದೇವ್ ಯಳಸಂಗಿ, ಪದ್ಮಾವತಿ ಪಾಟೀಲ್, ಮಾಜಿ ಜಿಲ್ಲಾ ಕಾರ್ಯದರ್ಶಿ ಭೀಮಾಶಂಕರ್ ಮಾಡಿಯಾಳ್, ಜೇವರ್ಗಿ ತಾಲೂಕಾ ಕಾರ್ಯದರ್ಶಿ ಮೊಹಮ್ಮದ್ ಚೌಧರಿ, ಯಡ್ರಾಮಿ ತಾಲೂಕಾ ಕಾರ್ಯದರ್ಶಿ ಭೀಮರಾಯ ಎಂ, ಕಲಬುರಗಿ ನಗರ ಕಾರ್ಯದರ್ಶಿ ಸಾಜಿದ್ ಅಹ್ಮದ್, ಶಹಾಪುರ್ ತಾಲೂಕಾ ಕಾರ್ಯದರ್ಶಿ ತಿಮ್ಮಣ್ಣ, ಆಳಂದ ತಾಲೂಕಾ ಕಾರ್ಯದರ್ಶಿ ಅಶ್ಫಾಕ್ ಮುಲ್ಲಾ, ಕಲಬುರಗಿ ತಾಲೂಕಾ ಕಾರ್ಯದರ್ಶಿ ಶರಣಮ್ಮ ಪೂಜಾರಿ, ಹೋರಾಟಗಾರರಾದ ಬಸಣ್ಣ ಸಿಂಗೆ ಸೇರಿದಂತೆ ಜಿಲ್ಲಾ ಸಮ್ಮೇಳನದ ಎಲ್ಲಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಜನಕ್ಕೆ ವಸತಿ ಸೌಲಭ್ಯ ಕೊಡಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗಲಿಲ್ಲ. ಇಂಥ ಎಲ್ಲ ಮೂಲಭೂತ ನಾಗರಿಕ ಬದುಕಿನ ಸವಲತ್ತನ್ನ ಕೊಡಲಿಕ್ಕೆ ನಾವೇ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಸರ್ಕಾರಗಳು ಅದರತ್ತ ಗಮನ ಕೊಡದೇ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಈ ಸಮಾಜದಲ್ಲಾಗಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆಡಳಿತಾತ್ಮಕ ಲೋಪಗಳು ಅಂತೇಳಿ ನಾವಿವತ್ತು ಗುರುತಿಸ್ತಾ ಇದ್ದೀವಿ. ಇವತ್ತು ನಾವು ನೋಡ್ತಾ ಹೋಗ್ಬೋದು, ಇವತ್ತು ಕೇಂದ್ರ ಸರ್ಕಾರ ಕಳೆದ ಮೂರು ಅವಧಿಯಲ್ಲಿ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇದೆ. ಯಾವುದೇ ಜನರ ಮೂಲಭೂತ ಪ್ರಶ್ನೆಗಳಿಟ್ಕೊಂಡು ಆಡಳಿತ ಮಾಡ್ತಾ ಇಲ್ಲ. ಆದ್ರೆ ಅಧಿಕಾರಕ್ಕೆ ಬರ್ತಕ್ಕಂಥ ಪೂರ್ವದಲ್ಲಿ ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ವಿದೇಶದ ಕಪ್ಪು ಹಣ ತರ್ತೀವಿ, ಎಲ್ರಿಗೂ ಶಿಕ್ಷಣ ಕೊಡ್ತೀವಿ. ಏನೆಲ್ಲ ಇವತ್ತು ಆಸೆ ಆಕಾಂಕ್ಷೆಗಳನ್ನ ನಮ್ಮ ಮುಂದೆ ಇಟ್ಟಿ ಅಧಿಕಾರಕ್ಕೆ ಬಂದ್ರು. ಆದ್ರೆ ಆ ಮೂರು ಅವಧಿಯ ಸಾಗ್ತಾ ಇರ್ತಕ್ಕಂಥ ಈ ಆಡಳಿತ ವ್ಯವಸ್ಥೆಯನ್ನು ಸ್ವಲ್ಪ ವಿಮರ್ಶೆ ಮಾಡಿದ್ರೆ ಬಹುಶಃ ಮೋದಿ ಸರ್ಕಾರ ಒಂದು ರೀತಿ ಪ್ರಜಾಪೀಡಕ ಸರ್ಕಾರವಾಗಿ ಕೆಲಸ ಮಾಡ್ತು ಅಂತಕ್ಕಂಥದ್ದು ನಾವಿವತ್ತು ಗು- ಗುರುತಿಸಿದೀವಿ.
ಕಲಬುರಗಿ ಜಿಲ್ಲೆಯಲ್ಲಿ ಒಂದೇ ಕಟ್ಟಡದಲ್ಲಿ.